ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಭಗವಾನ್ ವಿಷ್ಣುವಿನ ಕುರಿತಾದ ಅಚ್ಚರಿಯ ಸಂಗತಿಗಳನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಭಗವಾನ್ ವಿಷ್ಣುವಿನ ಕುರಿತಾದ ಅಚ್ಚರಿಯ ಸಂಗತಿಗಳನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಅವತಾರದ ಕುರಿತಾಗಿ ಯುಗದ ಅಂತ್ಯದಲ್ಲಿ ಮತ್ತೊಮ್ಮೆ ಪುನರ್ಜನ್ಮ ಪಡೆಯುವವನು ವಿಷ್ಣು ಎಂದು ನಂಬುತ್ತಾರೆ. ವಿಷ್ಣುವಿನ ಆರಾಧಕರನ್ನು ವೈಷ್ಣವರು ಎಂದು ಕರೆಯುತ್ತಾರೆ. ವಿಷ್ಣುವನ್ನು ಶ್ರೇಷ್ಠ ದೇವರು ಎಂದು ಪರಿಗಣಿಸುತ್ತಾರೆ. ಸ್ನೇಹಿತರೆ, ಮಹಾವಿಷ್ಣು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬರು. ತ್ರಿಮೂರ್ತಿಗಳಲ್ಲಿ ಬ್ರಹ್ಮನು ಬ್ರಹ್ಮಾಂಡದ ಸೃಷ್ಟಿಕರ್ತನಾದರೆ ಶಿವ ವಿನಾಶಕ. ವಿಷ್ಣು ಇಲ್ಲಿ ಬ್ರಹ್ಮಾಂಡದ ರಕ್ಷಕ. ಒಳ್ಳೆಯದು ಮತ್ತು ಕೆಟ್ಟದರ ಸಮತೋಲನವನ್ನು ಪುನಃ ಸ್ಥಾಪಿಸುವುದು ಮಹಾವಿಷ್ಣುವಿನ ಪಾತ್ರ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಅವತಾರದ ಕುರಿತಾಗಿ ಯುಗದ ಅಂತ್ಯದಲ್ಲಿ ಮತ್ತೊಮ್ಮೆ ಪುನರ್ಜನ್ಮ ಪಡೆಯುವವನು ವಿಷ್ಣು ಎಂದು ನಂಬುತ್ತಾರೆ. ವಿಷ್ಣುವಿನ ಆರಾಧಕರನ್ನು ವೈಷ್ಣವರು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಮಹಾವಿಷ್ಣುವನ್ನು ಶ್ರೇಷ್ಠ ದೇವರು ಎಂದು ಪರಿಗಣಿಸುತ್ತಾರೆ. ಸ್ನೇಹಿತರೆ, ಮಹಾವಿಷ್ಣುವು ಬ್ರಹ್ಮಾಂಡದ ಸಾಗರದಲ್ಲಿ ಹಾವಿನ ಹಾಸಿಗೆಯ ಮೇಲೆ ಒರಗಿರುತ್ತಾನೆ. ಮಹಾಲಕ್ಷ್ಮಿಯೊಂದಿಗೆ ಮತ್ತು ಆದಿಶೇಷ ಎಂಬ ಸಾವಿರ ತಲೆಯ ಸರ್ಪದ ಮಡಿಲಲ್ಲಿ ಯೋಗ ನಿದ್ರೆ ಅಂದರೆ ಧ್ಯಾನ ನಿದ್ರೆಯಲ್ಲಿ ತೊಡಗಿಕೊಂಡಿದ್ದಾಗ ಕಮಲದ ಹೂವೊಂದು ಒಕ್ಕಳಿನಿಂದ ಮೇಲೇರಿತು. ನಂತರ ಆ ಹೂವು ಅರಳಿ ಬ್ರಹ್ಮನಿಗೆ ಜನ್ಮ ನೀಡಿತು. ಬ್ರಹ್ಮ ವಿಷ್ಣುವನ್ನು ನೋಡಿ ಗೌರವ ಸಲ್ಲಿಸಿ ವಿಷ್ಣುವಿನ ಆಶೀರ್ವಾದದೊಂದಿಗೆ ಜಗತ್ತನ್ನು ಸೃಷ್ಟಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದರು. ಸ್ನೇಹಿತರೆ, ವಿಷ್ಣುವಿನ ನಲವತ್ತು ಸೆಂಟಿಮೀಟರ್ ಉದ್ದದ ಹೆಜ್ಜೆ ಗುರುತಿರುವ ವಿಷ್ಣುಪಾದ ಎಂದು ಕರೆಯಲ್ಪಡುವ ದೇವಾಲಯವು ಅತ್ಯಂತ ಪ್ರಸಿದ್ಧವಾದುದು. ಧರ್ಮಶಿಲಾ ಎಂದು ಕರೆಯಲ್ಪಡುವ ಈ ದೇವಾಲಯವು ಫಲ್ಗು ನದಿಯ ಪಕ್ಕದಲ್ಲಿದೆ. ಇಲ್ಲಿನ ಹೆಜ್ಜೆ ಗುರುತು ಶಂಖ, ಚಕ್ರ ಮತ್ತು ಗದಾ ಸೇರಿದಂತೆ ಒಂಬತ್ತು ಚಿಹ್ನೆಗಳನ್ನು ಹೊಂದಿದೆ. ಇವು ಮಹಾವಿಷ್ಣುವಿನ ಆಯುಧಗಳ ಸಂಕೇತವೆಂದು ಹೇಳಲಾಗುತ್ತದೆ. ವಿಷ್ಣುವಿನ ಪಾದವನ್ನು ಬಂಡೆಯ ಮೇಲೆ ಕೆತ್ತಲಾಗಿದ್ದು ಬೆಳ್ಳಿಯ ಹಾಸನ್ನು ಹಾಕಲಾಗಿದೆ. ಸ್ನೇಹಿತರೆ, ಮಹಾವಿಷ್ಣು ಮತ್ತು ಈಜಿಪ್ಟಿನ ದೇವರಾದ ಹೋರಸ್ ನಡುವಿನ ಸೌಮ್ಯತೆ ಇದೆ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಹರ್ ಮತ್ತು ಹೇರು ಮೂರ್ತಿ ಎಂಬ ಹೆಸರುಗಳಿವೆ. ಹರಿ ಎಂಬುದು ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಹೆಸರು. ಅವರ ವಾಹನ ಗರುಡ. ಮಹಾವಿಷ್ಣುವಿನ ವಾಹನ ಗರುಡ ಹದ್ದಿನ ಮುಖ ಮತ್ತು ಬಲವಾದ ಶಕ್ತಿಯುತ ದೇಹವನ್ನು ಹೊಂದಿದೆ. ಗರುಡ ವಿಷ್ಣುವಿನ ವಾಹನವಾಗಿದ್ದು ಪಕ್ಷಿಯ ವರ್ಗಕ್ಕೆ ಸೇರಿದುದು. ಇದನ್ನು ವಿಷ್ಣು ಪುರಾಣ, ರಾಮಾಯಣ, ಗರುಡ ಪುರಾಣ ಮತ್ತು ಭಗವತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಮಹಾಭಾರತದಲ್ಲಿ ವಿಷ್ಣುವಿನ ಸ್ತ್ರೀ ಅವತಾರವನ್ನು ಮೋಹಿನಿ ಎಂದು ಕರೆದಿದ್ದಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಅಸುರರಿಂದ ಅಮೃತ ಸಂಪಾದಿಸಿ ದೇವತೆಗಳನ್ನು ಅಮರರನ್ನಾಗಿಸಿ ಮಾಡಲು ಅಮೃತವನ್ನು ಕೊಡುತ್ತಾಳೆ ಎಂದು ದಂತಕಥೆಗಳು ಹೇಳುತ್ತವೆ. ಮೋಡಿ ಮಾಡುವವಳಾಗಿ ಚಿತ್ರಿಸಲ್ಪಟ್ಟ ಮೋಹಿನಿ ಅಸುರರನ್ನು ಮತ್ತು ದೇವತೆಗಳನ್ನು ಹುಚ್ಚೆಬ್ಬಿಸುವಷ್ಟು ಸೌಂದರ್ಯವತಿಯಾಗಿದ್ದಳಂತೆ. ಶಿವ ಕೂಡ ಅವಳ ಸೌಂದರ್ಯಕ್ಕೆ ಹುಚ್ಚನಾಗಿದ್ದನಂತೆ. ಸ್ನೇಹಿತರೆ, ಶುಕ್ರಾಚಾರ್ಯ ಮತ್ತು ಮಹರ್ಷಿ ಭೃಗು ಕಾರಣಾಂತರಗಳಿಂದ ದೂರವಾಗಿದ್ದರು. ಆಗ ಅಸುರರು ಮಹರ್ಷಿ ಭೃಗು ಅವರ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದರು. ಆಗ ಅಸುರರು ಮಹರ್ಷಿ ಭೃಗು ಅವರ ಆಶ್ರಮದಲ್ಲಿ ಆಶ್ರಯ ಪಡೆದಾಗ ನಿರಾಯುಧ ಅಸುರರ ಮೇಲೆ ದಾಳಿ ಮಾಡಲು ದೇವತೆಗಳು ಮತ್ತು ಇಂದ್ರ ಈ ಅವಕಾಶವನ್ನು ಬಳಸಿಕೊಂಡರು. ಭೃಗು ಋಷಿಯ ಅನುಪಸ್ಥಿತಿಯಲ್ಲಿ ಅಸುರರು ಆಶ್ರಯಕ್ಕಾಗಿ ಕಾವ್ಯಮಾತೆ ಅಂದರೆ ಭೃಗು ಮಹರ್ಷಿಯ ಪತ್ನಿಯ ಬಳಿಗೆ ಓಡಿಹೋದರು. ಕಾವ್ಯಮಾತೆಯು ತನ್ನ ಯೋಗ ಶಕ್ತಿಯನ್ನು ಬಳಸಿ ಅಸುರರನ್ನು ರಕ್ಷಿಸಿದಳು. ದೇವತೆಗಳು ಸಹಾಯಕ್ಕಾಗಿ ವಿಷ್ಣುವಿನ ಬಳಿಗೆ ಹೋದಾಗ ವಿಷ್ಣು ಇಂದ್ರನನ್ನು ಉಳಿಸಲು ಸುದರ್ಶನ ಚಕ್ರ ಪ್ರಯೋಗ ಮಾಡಿದಾಗ ಅದು ಕಾವ್ಯಮಾತೆಯ ಸಾವಿಗೆ ಕಾರಣವಾಯಿತು. ಭೃಗು ಮಹರ್ಷಿ ತನ್ನ ಹೆಂಡತಿಯ ಸ್ಥಿತಿಯನ್ನು ನೋಡಿ ಕೋಪಗೊಂಡು ಮಹಿಳೆಯನ್ನು ಕೊಲ್ಲುವ ಮೂಲಕ ಧರ್ಮವನ್ನು ಮುರಿದ ಮಹಾವಿಷ್ಣುವಿಗೆ ಭೂಮಿಯ ಮೇಲೆ ಜನಿಸಿ ಜನನ ಮತ್ತು ಮರಣದ ನೋವನ್ನು ಹಲವಾರು ಬಾರಿ ಅನುಭವಿಸು ಎಂದು ಶಪಿಸಿದನು. ಸ್ನೇಹಿತರೆ, ನೇಪಾಳದ ಕಠ್ಮಂಡುವಿನಲ್ಲಿರುವ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಬುಧ ನೀಲಕಾಂತ ದೇವಾಲಯವು ಸುಂದರವಾದ ಕಲ್ಲಿನ ಕೆತ್ತನೆಯಿಂದ ಕೂಡಿದೆ. ಇದು ಶೇಷನ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವ ಮಹಾವಿಷ್ಣುವಿನ ಅದ್ಭುತ ವಿಗ್ರಹವಾಗಿದೆ. ಅನೇಕ ಭಕ್ತರು ಈ ಸ್ಥಳಕ್ಕೆ ಪ್ರತಿದಿನ ಭೇಟಿ ನೀಡಿದರೂ ನೇಪಾಳದ ಹಿಂದಿನ ದೊರೆಗಳಿಗೆ ಇದು ನಿಷೇಧದ ಸ್ಥಳವಾಗಿತ್ತು. ಏಕೆಂದರೆ ದಂತಕಥೆಯ ಪ್ರಕಾರ ನೇಪಾಳದ ರಾಜರು ಬುಧ ನೀಲಕಂಠನ ದೇವಾಲಯಕ್ಕೆ ಭೇಟಿ ನೀಡಿದರೆ ಅವರ ಸಾವು ಸನ್ನಿಹಿತವಾಗುತ್ತದೆ ಎಂಬ ಬಲವಾದ ನಂಬಿಕೆ ಇತ್ತು. ಹೀಗಾಗಿ ರಾಜಪ್ರಭುತ್ವದಲ್ಲಿರುವುದನ್ನು ಮುಂದುವರೆಸಲು ನೇಪಾಳದ ರಾಜರು ದೇವಾಲಯಕ್ಕೆ ಭೇಟಿ ನೀಡುತ್ತಿರಲಿಲ್ಲ. ಸ್ನೇಹಿತರೆ, ಮಹಾವಿಷ್ಣುವಿನ ದಶಾವತಾರ ಮತ್ತು ಡಾರ್ವಿನ್ ಸಿದ್ಧಾಂತದ ನಡುವೆ ಗಮನಾರ್ಹ ಹೋಲಿಕೆ ಇರುವುದು ಬಹಳ ಆಶ್ಚರ್ಯಕರವಾಗಿದೆ. ಪ್ರಪಂಚ ಕೆಲವು ಬದಲಾವಣೆಗಳೊಂದಿಗೆ ಹೊಂದಿಕೊಂಡು ಸಮಯದ ವೇಗದೊಂದಿಗೆ ಅಭಿವೃದ್ಧಿ ಹೊಂದಿದೆ ಎಂದು ಡಾರ್ವಿನ್ ತನ್ನ ಸಿದ್ಧಾಂತದಲ್ಲಿ ಹೇಳಿದರೆ, ಅದಕ್ಕೆ ಅನುಗುಣವಾಗಿ ವಿಷ್ಣುವಿನ ಅಭಿವ್ಯಕ್ತಿಗಳು ಕೂಡ ಒಂದೇ ಕ್ರಮದಲ್ಲಿ ಆಕಾರವನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ವಿಷ್ಣುವಿನ ನಾಲ್ಕು ತೋಳುಗಳು ಸರ್ವಶಕ್ತಿಯ ವ್ಯಾಪಕ ಸ್ವಭಾವವನ್ನು ಸೂಚಿಸುತ್ತವೆ. ಅವರ ಭೌತಿಕ ಅಸ್ತಿತ್ವವನ್ನು ಮುಂಭಾಗದಲ್ಲಿರುವ ಎರಡು ತೋಳುಗಳು ಪ್ರತಿನಿಧಿಸಿದರೆ, ಹಿಂಭಾಗದಲ್ಲಿರುವ ಎರಡು ತೋಳುಗಳು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಅವರ ಉಪಸ್ಥಿತಿಯನ್ನು ಪ್ರತಿನಿಧಿಸುತ್ತವೆ. ಸ್ನೇಹಿತರೆ, ಮಹಾವಿಷ್ಣುವಿನ ಅವತಾರಗಳಲ್ಲಿ ಇಪ್ಪತ್ನಾಲ್ಕು ಅವತಾರಗಳನ್ನು ಪ್ರಮುಖವೆಂದು ಪರಿಗಣಿಸಲಾಗಿದೆ. ವಿಷ್ಣುವಿನ ಈ ಇಪ್ಪತ್ನಾಲ್ಕು ಅವತಾರಗಳನ್ನು ಭಾಗವತದಲ್ಲಿ ವಿವರಿಸಲಾಗಿದೆ. ಮಹಾವಿಷ್ಣು ಈಗಾಗಲೇ ಇಪ್ಪತ್ತ್ಮೂರು ಬಾರಿ ಪುನರ್ಜನ್ಮ ಪಡೆದಿದ್ದು, ಪ್ರತಿ ಬಾರಿಯೂ ವಿಭಿನ್ನ ರೂಪವನ್ನು ಪಡೆಯುತ್ತಾನೆ. ಕಲಿಯುಗದ ಕೊನೆಗಾಲಕ್ಕೆ ಇಪ್ಪತ್ನಾಲ್ಕನೇ ಅವತಾರದಲ್ಲಿ ಜನ್ಮ ತಾಳುತ್ತಾನೆ ಎಂದು ನಂಬಲಾಗುತ್ತದೆ. ಸ್ನೇಹಿತರೆ, ವಿಷ್ಣು ಎಂಬ ಪದವು ವಿಶ್ ಎಂಬ ಪದದಿಂದ ಬಂದಿದೆ. ಇದಕ್ಕೆ ವ್ಯಾಪಿಸುವುದು ಎಂದರ್ಥ. ವಿಷ್ಣು ಎಂಬುದು ಶಾಶ್ವತ ಅಂಶವಾಗಿದ್ದು, ಇದು ಜಗತ್ತಿನ ಎಲ್ಲ ವಿಷಯಗಳಲ್ಲೂ ವ್ಯಾಪಕವಾಗಿದೆ. ಸ್ನೇಹಿತರೆ, ವಿಷ್ಣುವಿನ ನೂರ ಎಂಟು ಪವಿತ್ರ ದೇವಾಲಯಗಳನ್ನು ದಿವ್ಯ ದೇಶ ಎಂದು ಹೇಳಲಾಗಿದೆ. ಈ ನೂರ ಎಂಟು ದಿವ್ಯ ದೇಶಗಳಲ್ಲಿ ನೂರ ಆರು ದೇವಾಲಯ ಭೂಮಿಯಲ್ಲಿದೆ. ಭಾರತದಲ್ಲಿ ನೂರ ಐದು ಹಾಗೂ ನೇಪಾಳದಲ್ಲಿ ಒಂದು ಮಹಾವಿಷ್ಣುವಿನ ದೇವಾಲಯವನ್ನು ಕಾಣಬಹುದು. ಸ್ನೇಹಿತರೆ, ಮಹಾವಿಷ್ಣು ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿದ್ದು ಸಕಲ ಲೋಕಗಳ ಪಾಲಕ ಎಂದು ಹಿಂದೂ ಧರ್ಮ ನಂಬುತ್ತದೆ. ಭಗವದ್ಗೀತೆಯಲ್ಲಿ ವರ್ಣಿಸಿದಂತೆ ವಿಶ್ವರೂಪಿ ನಾರಾಯಣ ಎಂದು ಕರೆಯುತ್ತಾರೆ. ಧರ್ಮ ಸಂಸ್ಥಾಪನೆಗಾಗಿ ದಶಾವತಾರ ತಾಳಿ ಭೂಲೋಕವನ್ನು ರಕ್ಷಿಸಿದಾತ ಎಂದು ಪುರಾಣಗಳು ಕೊಂಡಾಡುತ್ತವೆ. ಮಹಾವಿಷ್ಣುವು ತ್ರಿಮೂರ್ತಿಗಳಲ್ಲೊಬ್ಬ, ವೈಷ್ಣವ ಪಂಥದ ಆರಾಧ್ಯ ದೈವ, ವಿಶ್ವ ರಕ್ಷಕ, ವಿಶ್ವದ ಚೈತನ್ಯ ಹಾಗೂ ಸಕಲ ಜೀವರಾಶಿಗಳನ್ನು ತನ್ನ ಶಕ್ತಿಯಿಂದ ನಿಯಂತ್ರಿಸುವವ ಎಂದು ಈತನನ್ನು ಪುರಾಣಗಳು ವರ್ಣಿಸುತ್ತವೆ. ವೈಕುಂಠ ಈತನ ವಾಸಸ್ಥಾನ, ಮಹಾಲಕ್ಷ್ಮಿ ಈತನ ಹೆಂಡತಿ. ಭೂಲೋಕದಲ್ಲಿ ಪಾಪದ ಕೊಡ ತುಂಬಿದಾಗ ವಿಷ್ಣು ಅವತಾರಗಳನ್ನು ತಳೆದು ಪಾಪಕ್ಕೆ ಕಾರಣರಾದವರನ್ನು ನಾಶ ಮಾಡಿ ಜನರನ್ನು ಸಂರಕ್ಷಿಸುವ ಎಂಬ ನಂಬಿಕೆ ಇದೆ. ಕಷ್ಟದಲ್ಲಿರುವ ಭಕ್ತರನ್ನು ಕಾಪಾಡಿ ಮುಕ್ತಿ ನೀಡುವ ಈತ ಜನಸಾಮಾನ್ಯರಿಗೆ ಸ್ಪಂದಿಸುವ ದೇವನಾಗಿ ಕಂಡುಬರುತ್ತಾನೆ. ವಿಷ್ಣು ಅವತಾರಗಳನ್ನು ತಾಳಿದಾಗಲೆಲ್ಲ ಲಕ್ಷ್ಮಿಯು ಅವತಾರಗಳನ್ನು ತಳೆದು ಈತನ ಪತ್ನಿಯಾಗಿ ಜನರನ್ನು ರಕ್ಷಿಸುವ ಕಾರ್ಯದಲ್ಲಿ ನೆರವಾಗುತ್ತಾ ಬಂದಿರುವಳೆಂಬ ನಂಬಿಕೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾವಿಷ್ಣುವಿನ ಈ ಕಥೆಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.